ಶಿವಮೊಗ್ಗದಲ್ಲಿ ಚನ್ನಮ್ಮ ಪಡೆ ತಲೆ ಎತ್ತಿದೆ. ಮಹಿಳೆಯರಿಗೆ ರಕ್ಷಣೆ ನೀಡೋದೇ ಇದರ ಮುಖ್ಯ ಉದ್ದೇಶ. ಶಾಲಾ ಕಾಲೇಜುಗಳಲ್ಲಿ ನಿತ್ಯ ರೌಂಡ್ ಹೊಡೆಯಲಿದೆ. ರೋಡ್ ರೋಮಿಯೋಗಳಿಗೆ ಬಿಸಿ ಮುಟ್ಟಿಸುವ ಕೆಲಸವನ್ನ ಈ ಪಡೆ ಮಾಡಲಿದೆ. ಹಾಗಾದ್ರೆ ಚಾಲನೆ ನೀಡಿದ ಎಸ್ ಪಿ ಮಿಥುನ್ ಕುಮಾರ್ ಏನ್ ಹೇಳಿದ್ರು ಅಂತ ನೋಡೋಣ ಬನ್ನಿ.
ತರಬೇತಿ ತಂಡ ಹಾಗೂ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಈಗ ಚೆನ್ನಮ್ಮ ಪಡೆ ವಾಹನಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಶ್ರೀಯುತ ಮಿಥುನ್ ಕುಮಾರ್ ಸರ್ ಅವರು ಸಹ ಉಪಸ್ಥಿತಿಯಿದ್ದಾರೆ. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ ಎಸ್ ನಾಗಭೂಷಣ್ ಸಮಕ್ಷಮ ಇಂದು shivamogga ಜಿಲ್ಲೆಯ ಚೆನ್ನಮ್ಮ ಪಡೆ ಉದ್ಘಾಟನೆ ಆಗ್ತಾ ಇದೆ. ಇದು ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಲಿ ಅಂತ ಹೇಳಿ ಆಶಯವನ್ನು ವ್ಯಕ್ತಪಡಿಸುತ್ತಾ ಶುಭ ಕೋರ್ತಾ ಇದ್ದೇವೆ. ವಿದ್ಯಾರ್ಥಿನಿಯರು ಜೋರಾದ ಚಪ್ಪಾಳೆಯೊಂದಿಗೆ ಸಹಕರಿಸಬೇಕು. ಎಲ್ಲ ವಿದ್ಯಾರ್ಥಿನಿಯರು.
ಇದು shivamogga ಜಿಲ್ಲೆಯಲ್ಲಿ ಚೆನ್ನಮ್ಮ ಪಡೆ ಅಂತಂದು ಒಂದು ಶುರು ಮಾಡಿದ್ದೀವಿ. ಮುಂಚೆ ಇಲ್ಲಿ ಓಬವ್ವ ಪಡೆ ಅಂತ ಇತ್ತು. ಕೆಳದಿ ಚೆನ್ನಮ್ಮನವರು ನಮ್ಮ ಜಿಲ್ಲೆಗೆ, shivamogga ಜಿಲ್ಲೆಗೆ ತುಂಬ ರಿಲೆವೆಂಟ್. ಸಾಕಷ್ಟು ಅವರು ಅವರ ಸಾಹಸ ಕಥೆಗಳಿದ್ದಾವೆ. ಅದಕ್ಕೋಸ್ಕರ ಅದರ ಇನ್ಸ್ಪಿರೇಷನ್ನಿಂದ ಚೆನ್ನಮ್ಮ ಪಡೆ ಅಂತಂದು ಒಂದು ಮಹಿಳಾ ಪಡೆನ ನಾವಿವತ್ತು ಚಾಲನೆ ಕೊಟ್ಟಿದ್ದೇವೆ. ಇದರ ಮುಖ್ಯ ಉದ್ದೇಶ ಮೂರು ಇರ್ತದೆ, ಅಂದರೆ ಮೂರು ಉದ್ದೇಶ ಇರ್ತದೆ ಇದ್ರದ್ದು. ಮೊದಲನೇದು ಶಾಲಾ ಕಾಲೇಜು ಮತ್ತು ಬೇರೆ ಯಾವುದಾದ್ರೂ ಈ ಪಬ್ಲಿಕ್ ಜಾ ಜಾಸ್ತಿ ಇರ್ತಕ್ಕಂಥ ಪ್ಲೇಸಸ್ಸು, ಎಸ್ಪೆಷಲಿ ಹೆಣ್ಮಕ್ಳು ಓಡಾಡ್ತಕ್ಕಂಥ ಪ್ಲೇಸಸ್ಸು, ಬಸ್ ಸ್ಟ್ಯಾಂಡ್ಸ್ ಆಗಿರಬಹುದು ಅಥವಾ ಯಾವುದಾದ್ರೂ ಇಂಪಾರ್ಟೆಂಟ್ ಜಂಕ್ಷನ್ಸು, ಕಾಲೇಜಸ್ಸು ಮತ್ತು ಸ್ಕೂಲ್ಸು ಯಾವಾಗ ಶುರುವಾಗ್ತದೆ ಮತ್ತು ಯಾವಾಗ ಕ್ಲೋಸ್ ಆಗುತ್ತೆ, ಒಂದು two to three hours in the morning ಮತ್ತು two to three hours in the evening. ಆ ಟೈಮ್ನಲ್ಲಿ ಗಸ್ತು ಮಾಡ್ತಾರೆ. ಗಸ್ತು ಮಾಡಿಕೊಂಡು ಯಾರಾದರೂ ಈ ರೋಡ್ ರೋಮಿಯೋಸ್ ಇದ್ದರೆ ಅಥವಾ ಯಾರಾದರೂ ಕಿಡಿಗೇಡಿಗಳು ಹೆಣ್ಮಕ್ಳಿಗೆ, ಎಸ್ಪೆಷಲಿ ಕಾಲೇಜ್ ಹೆಣ್ಮಕ್ಳಿಗೆ ತೊಂದರೆ ಕೊಡೋದು, ಫಾಲೋ ಮಾಡೋದು, ಆ ರೀತಿ ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳನ್ನೇನಾದರೂ ಅವ್ರು ತೊಂದರೆ ಮಾಡಿ ಅವರ ಎಜುಕೇಷನ್ಗೆ ತೊಂದರೆ ಮಾಡ್ತಾಯಿದ್ದಾರೆ ಅಥವಾ ಅವರ ಮಾನಸಿಕವಾಗಿ ಅಥವಾ ಏನಾದ್ರು ಕಿರುಕುಳ ಅವ್ರನ್ನ ಕೊಡ್ತಾ ಇದ್ದಾರೆ ಅಂತಂದರೆ ಅಂಥವ್ರ ವಿರುದ್ಧ ಕಾನೂನು ಕ್ರಮ ಏನು ತೊಗೊಳ್ಬೇಕಾಗ್ತದೆ ಅದನ್ನು ಒಂದು ಮುಖ್ಯ ಉದ್ದೇಶ ಇಟ್ಕೊಂಡು ಅವರು ಕೆಲಸನ ನಿರ್ವಹಿಸ್ತಾರೆ. ಅದ್ರ ಜೊತೆಗೆ ಇಬ್ಬರಿಂದ ಮೂರು ಜನ ಮಹಿಳಾ ಸಿಬ್ಬಂದಿಯವರು ಮಫ್ತಿ ಡ್ರೆಸ್ನಲ್ಲಿ, ಅಂದರೆ ಕಲರ್ ಡ್ರೆಸ್ನಲ್ಲೇನೆ ಈ ಬಸ್ ಸ್ಟ್ಯಾಂಡ್ಸು ಅಥವಾ ಯಾವುದಾದ್ರೂ ಮೇಯ್ನ್ ಇಂಪಾರ್ಟೆಂಟ್ ಜಂಕ್ಷನ್ಸು ಅಥವಾ ಯಾವುದಾದ್ರೂ ಗಾರ್ಮೆಂಟ್ಸ್ ಔಟ್ಸ್ಕರ್ಟ್ಸ್ನಲ್ಲಿ ಅಲ್ಲೂ ಕೂಡ ಅವರು ನಿಂತ್ಕೊಂಡಿರ್ತಾರೆ. ಅಲ್ಲಿ ಯಾರಾದರೂ ವೀಲಿಂಗ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಅಥವಾ ಏನೋ ಅಸಭ್ಯವಾಗಿ ಹೆಣ್ಮಕ್ಳ ಹತ್ರ ನಡ್ಕೊಳ್ತಕ್ಕಂಥದ್ದು ಈ ರೀತಿ ಏನಾದ್ರು ಮಾಡ್ತಾರೆ ಅಂತಂದರೆ ಅಂಥವ್ರ ವಿರುದ್ಧನೂ ಕೂಡ ಚನ್ನಮ್ಮ ಪಡೆಗೆ ಫೋನ್ ಮಾಡಿ ಅವ್ರಿಗೆ ಕರೆಸ್ಕೊಂಡು ಮುಂದಿನ ಕಾನೂನು ಕ್ರಮ ಏನು ಮಾಡಬೇಕು ಅದನ್ನು ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡ್ತಾರೆ. ಮೂರನೇ ಉದ್ದೇಶ ಏನಂತಂದರೆ ಈ ಶಾಲಾ ಮತ್ತು ಕಾಲೇಜ್ನಲ್ಲಿ ಸೆಲ್ಫ್ ಡಿಫೆನ್ಸ್ ಟ್ರೈನಿಂಗ್ಸ್ನ ಕೂಡ ಅವರು ಮಾಡ್ತಾರೆ. ಈಗಾಗಲೇ ನಮ್ಮ ಚನ್ನಮ್ಮ ಪಡೆನಲ್ಲಿ ಒಂದು ಹದಿನೈದು ಜನ ಸ್ಟಾಫ್ನ ನಾವೇನು ವಾಲಂಟಿಯರ್ ಆಗಿ ಅವರು ಬಂದಿದ್ದಾರೆ, ಭಾಳ ಮೋಟಿವೇಟೆಡ್ ಆಗಿ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಸೆಲ್ಫ್ ಡಿಫೆನ್ಸ್ ಟೆಕ್ನಿಕ್ಸಲ್ಲಿ ಕರಾಟೆ, ಟೈಕೊಂಡು ಇದರಲ್ಲೆಲ್ಲರೂ ಕೂಡ ಟ್ರೈನಿಂಗ್ ಆಗಿದ್ದಾರೆ. ಅವರು ಕೂಡ ಕಾಲೇಜಸ್ಗೆ ಹೋಗಿ ಕಾನೂನಿನ ಅರಿವನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಸೆಲ್ಫ್ ಡಿಫೆನ್ಸ್ ಟ್ರೈನಿಂಗ್ಸ್ ಟೆಕ್ನಿಕ್ಸ್ ಯಾವ ರೀತಿ ಅಂದರೆ ಇಮಿಡಿಯೇಟ್ ಯಾರಾದರೂ ಏನಾದ್ರು ಸಣ್ಣ ಪುಟ್ಟ ಅಟ್ಯಾಕ್ ಏನಾದ್ರು ಮಾಡ್ತಾರೆ ಅಂತಂದರೆ how to save themselves ಅಂತ for the first few minutes ಅದನ್ನು ಕೂಡ ಅವರು ಹೇಳ್ಕೊಡ್ತಾರೆ. ಆ ಟ್ರೈನಿಂಗ್ ಕೂಡ ಇದು ಕಂಟಿನ್ಯೂಸ್ ಆಗಿ ನಡೀತಾ ಇರ್ತದೆ. ಇವತ್ತು ಕಮಲಾ ನೆಹರು ಕಾಲೇಜಿನಲ್ಲಿ ಇದ್ರ ಇನಾಗ್ರೇಷನ್ ಆಗಿದೆ. ನಾನು ಸಾಕಷ್ಟು ಜನ ಸ್ಟೂಡೆಂಟ್ಸ್ ಹತ್ರ ಮಾತಾಡ್ತಾ ಹೇಳಿದ್ದೀನಿ. ಸೊ ನಿಮ್ಮ ಕೋಆಪ್ರೇಷನ್ ಕೂಡ ಬೇಕು ಅಂತಂದು ಅವ್ರಿಗೂ ಕೂಡ ಕೇಳಿದ್ದೀನಿ. ಭಾಳ ಉತ್ಸುಕರಾಗಿ ಅವರು ಕೂಡ ಹೇಳಿದ್ದಾರೆ, ಇಲ್ಲ ಸರ್ ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ನಾವು ನಿಮ್ಮ ಇಲಾಖೆಯ ಗಮನಕ್ಕೆ ತೊಗೊಂಡು ಬರ್ತೀವಿ ಅಂತಂದು ಹೇಳಿದ್ದಾರೆ. ಸಾರ್ವಜನಿಕರಿಗೂ ಮತ್ತು ಎಸ್ಪೆಷಲಿ ಕಾಲೇಜ್ ಸ್ಟೂಡೆಂಟ್ಸ್ಗೂ ಈ ಮುಖಾಂತರ ನಾವು ಕೇಳ್ಕೊಳ್ಳೋದೇನಂತಂದರೆ ನಮ್ಮ ಇಲಾಖೆಯ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ನಿಮ್ಮ ಸುತ್ತಮುತ್ತ ಈ ರೀತಿ ಯಾವುದಾದ್ರೂ ಸಮಸ್ಯೆಗಳಾಗ್ತಾ ಇದೆ, ಯಾರೋ ಕಿಡಿಗೇಡಿಗಳು ಬಂದು ಚುಡಾಯಿಸೋದಂತ ಚುಡಾಯಿಸೋದಾಗಿರ್ಬಹುದು ಅಥವಾ ಫಾಲೋ ಮಾಡ್ಕೊಂಡು ಹೋಗ್ತಕ್ಕಂಥದ್ದಾಗಿರ್ಬೋದು, ಈ ರೀತಿ ಏನಾದ್ರು ಆಯಿತು ಅಂತಂದರೆ ನೀವು ನಮ್ಮ ಇಲಾಖೆಗೆ ಮಾಹಿತಿನ ಕೊಡಿ. ನಿಮ್ಮ ಐಡೆಂಟಿಟಿನ ನಾವು ಗೌಪ್ಯವಾಗಿಡ್ತೀವಿ. ಯಾವುದೇ ರೀತಿ ಅವರು ತೊಂದರೆ ಕೊಡ್ತಕ್ಕಂಥ ಕೊಡದೇ ಇರೋ ಹಾಗೆ ನೋಡ್ತಕ್ಕಂಥ ನೋಡ್ತಕ್ಕ ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮದಾಗಿರ್ತದೆ. ಸೊ ಯಾವುದೇ ಸಂಕೋಚ ಇಲ್ಲದೇನೆ ಧೈರ್ಯವಾಗಿ ಮುಂದೆ ಬಂದು ನಮ್ಮ ಇಲಾಖೆಗೆ ಮಾಹಿತಿನ ಕೊಡಿ. ನಾವು ಸದಾಕಾಲ ನಿಮ್ಮ ರಕ್ಷಣೆಗೋಸ್ಕರ ಇರ್ತೀವಿ ಅಂತ ಈ ಮುಖ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಂದ್ರೆ ಪ್ರತ್ಯೇಕ ನಂಬರ್ ಏನಾದ್ರು ಇರುತ್ತಾ ಸರ್ ಚೆನ್ನಮ್ಮ ಪಡೆ?
ಪ್ರತ್ಯೇಕ ನಂಬರ್ ಅಂತಲ್ಲ, ಈಗ ಏನಂತಂದರೆ ಒನ್ ಒನ್ ಟೂ ಅಂತಂದು ಈಗಾಗಲೇ ಅದು ಚಾಲೂ ಮಾಡಿದೆ. ನಿಮ್ಗೆ ಯಾವುದಾದ್ರೂ ಎಮರ್ಜೆನ್ಸಿನಲ್ಲಿ ಒನ್ ಒನ್ ಟೂಗೆ ಫೋನ್ ಮಾಡ್ತು ಅಂತಂದರೆ immediately one one two vehicles ಕೂಡ ಬರುತ್ತೆ. ಇದನ್ನು ಸ್ಪೆಸಿಫಿಕಲಿ ನಾವು ಕಾಲೇಜು ಮತ್ತು ಸ್ಕೂಲ್ಸ್ ಎಲ್ಲಿ ಈಗ ಮೈನ್ ನಮ್ಮ D V S, N S ಈ ಜಂಕ್ಷನ್ ಏನಿದೆ, ಕಮಲಾ ನೆಹರು ಕಾಲೇಜ್ ಇರಬಹುದು ಅಥವಾ ಕಸ್ತೂರ್ಬಾ ಕಾಲೇಜ್ ಇರಬಹುದು, ಈ ರೀತಿ ಮೇಜರ್ ಜಂಕ್ಷನ್ಸು ಮತ್ತು ಮೇಜರ್ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ ಎಲ್ಲಿದೆ ಅಲ್ಲಿಗೆ ಟಾರ್ಗೆಟ್ ಮಾಡ್ತೀವಿ. ಅವರು ಆಫೀಸರ್ಸ್ ಯಾರು ಇನ್ಚಾರ್ಜ್ ಇದ್ದಾರೆ ಏನು ಎತ್ತ ಅಂತಂದು ಅವ್ರ ನಂಬರ್ಸ್ನು ಕೂಡ ನಾವು ಶಾಲಾ ಕಾಲೇಜಿನ ಮುಖ್ಯಸ್ಥರು ಯಾರಿರ್ತಾರೆ ಅವ್ರಿಗೂ ಕೂಡ ಶೇರ್ ಮಾಡಿರ್ತೀವಿ, ಸ್ಟೂಡೆಂಟ್ಸ್ಗೂ ಶೇರ್ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಲೋಕಲ್ ಬೀಟ್ ಅವರು ಮತ್ತು ಪೊಲೀಸ್ ಸ್ಟೇಷನ್ ಯಾರು ಇರ್ತಾರೆ ಅಂತಂದು ಅದನ್ನು ನಾನು ಹೇಳ್ತೀನಿ, ಮತ್ತೊಮ್ಮೆ ಇನ್ನೂ ಡೀಟೇಲಾಗಿ ಹೇಳ್ತೀನಿ, ಅವ್ರ ಮಾಹಿತಿನೂ ಕೂಡ ಕೊಡ್ತೀವಿ. ಸೊ that ಯಾರಾದರೂ ಹೆಣ್ಮಕ್ಳಿಗೆ ತೊಂದರೆ ಆಗ್ತಿದೆ ಅಂತಂದರೆ ಧೈರ್ಯವಾಗಿ ಅವ್ರ ಮುಂದೆ ಬಂದು ಆ ಸಮಸ್ಯೆಗಳನ್ನ ಹೇಳ್ತು ಅಂತಂದರೆ ನಾವು ಅದನ್ನು ಬಗೆಹರಿಸ್ಕೊಡ್ತೀವಿ.
ಅಂದರೆ ಸರ್ ನೈಟು ಇರುತ್ತೆ ಸರ್ ರೌಂಡ್ಸು?
ನೈಟ್ ಇಲ್ಲ, ನಾವು ಮೇಯ್ನ್ಲಿ ಡೇ ಟೈಮ್ನಲ್ಲಿ ಫೋಕಸ್ ಮಾಡ್ತಾ ಇರೋದು, ಎಸ್ಪೆಷಲಿ ಸ್ಕೂಲ್ಸ್ ಆ್ಯಂಡ್ ಆಫೀಸಸ್ ಶುರುವಾಗ್ತಕ್ಕಂಥ ಸಮಯದಲ್ಲಿ.